ನವಿಲು ಅಂತಂದರೆ ಯಾರಿಗಿಷ್ಟ ಇಲ್ಲ ಹೇಳಿ ಅಲ್ವಾ? ಅದರ ನೃತ್ಯ ಹೇಗಿರುತ್ತೆ, ಅದಕ್ಕೆ ಯಾರು ಸಾಟಿ ನೋಡಿ. ನವಿಲ ಹತ್ರ ಮಾತಾಡ್ತಾ ಇದ್ದೀನಿ. ಏ ನವಿಲೆ, ಸ್ವಲ್ಪ ನೃತ್ಯ ಮಾಡಿ ತೋರಿಸ್ತೀಯಾ? ನಿನ್ನ ನೋಡೋಕ್ಕೆ ಎಷ್ಟು ದೂರದಿಂದ ಬಂದಿದ್ದೀವಿ, ಆಮೇಲೆ ತಿನ್ನುವಂತೆ. ನವಿಲೇ ನವಿಲೇ, ನೃತ್ಯವನ್ನು ಮಾಡು ತೋರಿಸು. ಮತ್ತೆ ಮಾಡೋದಿಲ್ವಾ? ತಿಂತೇನೆ ಇದೆಯಲ್ಲ, ಎಷ್ಟು ಜನ ಬಂದಿದ್ದಾರೆ ನಿನ್ನನ್ನು ನೋಡೋದಕ್ಕೆ. ಆಮೇಲೆ ತಿನ್ನೋದು ಇದ್ದಿದ್ದೆಪ್ಪ. ಓ ಏನಪ್ಪ ಯಾವ ನಡಿಗೆ! ಹಾಂ, ನಿನ್ನ ಸ್ನೇಹಿತ ಇನ್ನೊಬ್ಬ ಇದ್ನಲ್ಲ, ಅವನೆಲ್ಲಿದ್ದಾನೆ? ಅವನನ್ನು ಕರಿ. ಎಷ್ಟು ದೂರದಿಂದ ಬಂದಿದ್ದೀವಿ, ಇಬ್ಬರು ನೃತ್ಯ ಮಾಡಬೇಕಪ್ಪ. ಅಲ್ಲೆಲ್ಲೆಲ್ಲಿ ಕರಿಯಕ್ಕೆ ಹೋಗ್ತಾ ಇದೀಯಾ? ಹಾಂ, ಕರಿ ಮತ್ತೆ. ಓ, ಇಬ್ಬರು ಬಂದ್ಬಿಟ್ರು. ಹಾಂ ಹಾಂ, ಸರಿ, ಮತ್ತೆ ಇಬ್ಬರು ಒಂದೊಂದು ನೃತ್ಯ ಮಾಡಿಸ್ಬಿಟ್ರಿ. ನೋಡಿಬಿಟ್ರೆ ನೋಡಿ ಎಲ್ರಿಗೂ ಖುಷಿಯಾಗತ್ತೆ. ಎಲ್ಲರೂ ನಿನ್ನನ್ನು ಹುಡ್ಕೊಂಡು ಅಲ್ಲಲ್ಲಿಗೆ ಬರೋಕ್ಕಾಗತ್ತಾ? ಹಾಂ, ನೋಡಲ್ಲ ಪಾಪು ನೋಡ್ತಾ ಇದ್ದಾಳೆ ನೋಡು, ನೃತ್ಯ ಮಾಡು. ಓಹೋ, ಎಷ್ಟು ಜಂಬಪ್ಪ ಅಲ್ವಾ? ಇಷ್ಟೊಂದು ಜಂಬ ಇರಬಾರ್ದು. Very good. ಅಲ್ಲಲ್ಲಿ ಖುಷಿ ಆಯ್ತಪ್ಪ. ಏನು ಕುಣಿತ ಅಲ್ಲಿ, ಏನು ಒಬ್ಬೊಬ್ಬ ನಿನ್ನ ನವಿಲು ಗರಿಗಳು ಎಷ್ಟು ಚೆನ್ನಾಗಿದೆ. ರಾಜ ಮಹಾರಾಜರುಗಳಿಗೆ ಹಿಂದ್ಗಡೆ ಹಾಕ್ತಾರಲ್ಲ ಆ ರೀತಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಎಷ್ಟು ನವಿಲು ಗರಿಗಳು ಇದ್ದಾವೆ ಏನೋ. ಆಹಾ ಹಾ ಹಾ, ರೇ ರೇ ರೇ, ಯಕ್ಷಗಾನದಲ್ಲೂ ಹಾಕ್ಕೊಂಡಿರ್ತಾರೆ ದೊಡ್ಡ ದೊಡ್ಡ ಕಿರೀಟ ಆ ರೀತಿ. ಹಾಂ, ಏನು ಒಂದು ಸ್ವಲ್ಪ ಕೂಗು ನೋಡೋಣ ಅಲ್ಲಿ. ಆಹಾ, ಬಾ ಭರ್ಜರಿ. ಏನಪ್ಪ ನಿನ್ನ ನೃತ್ಯ ಎಷ್ಟು ಸುಂದರವಾಗಿದೆಯಾ ಅಲ್ವಾ? ಖುಷಿ ಆಯ್ತಪ್ಪ. ಹಾಂ, ನಮಗೆ ಹೇಳ್ತಿದ್ರು, ಮಳೆಯ ಕಾಲ ಬಂತು ಬಲ ಎಂದು ರಾಗ ಎಳೆಯಿತು ಅಂತ. ಇಂಥ ಕಾಲದಲ್ಲೂ ಎಲ್ಲ ಕಾಲದಲ್ಲೂ ನೀನು ಎಷ್ಟು ಆಹಾ ಎಷ್ಟು ಚಂದ. ನಮ್ಮ ಗಂಡು ಜಾತಿಗೆ ಹೆಮ್ಮೆ ನೀನು. ಯಾಕೆಂದರೆ ನೀನು ಗಂಡು, ನಾವು ಗಂಡಸೆ. ಅಂದರೆ ನಮಗೆ ಹೆಮ್ಮೆ ತಂದು ಕೊಟ್ಟಿರೋ ನೀನು, ಅಲ್ಲದೇ ರಾಷ್ಟ್ರದ ಪಕ್ಷಿ ನೀನು. ಮುಗೀತಾ ಇಷ್ಟೇನಾ? ಮತ್ತು ನಿನ್ನ ಇನ್ನೊಬ್ಬ ಸ್ನೇಹಿತ ಅವನು ತೋರಿಸು ನೋಡೋಣ. ಇರಲಿ, ಕರಿ ಅವನ್ನ. ಕರಿತಾ ಇದೀಯಾ? ಓ, ಎಷ್ಟು ನಾಚಿಕೆ. ಅರೆ, ನೀನು ನಮಗೆ ಮುಖ ತೋರಿಸ್ದೇನೆ ಹಿಂದ್ಗಡೆಯಿಂದನೇ ನೃತ್ಯ ಮಾಡಿದ್ರೆ ಹೇಗೆ? ಮುಖ ತೋರಿಸು, ನೋಡೋಣ. ಎಲ್ರಿಗೂ ಖುಷಿಯಾಗುತ್ತೆ ನೀನು ನೋಡ್ತಾ ಇದ್ದರೆ. ದೊಡ್ಡವರು ಚಿಕ್ಕವರಾಗ್ತಾರೆ, ಚಿಕ್ಕವರು ದೊಡ್ಡವರಾಗ್ತಾರೆ, ಎಲ್ರಿಗೂ ಖುಷಿ, ಆನಂದವೋ ಆನಂದ. ಎಲ್ಲಿ ಮುಖ ತೋರಿಸು. ಆಹಾ, ತೋರ್ಸೋದಕ್ಕೆ ಹೀಗೆ ನಾಚಿಕೆ ಪಟ್ಟರೆ ಹೇಗಪ್ಪ? ಮುಖ ತೋರಿಸು. ಆಹಾ, ತೋರ್ಸೋದಕ್ಕೆ ಹೀಗಾದರೆ ಹೇಗೆ? ಹಾಂ, ಬೇಜಾರ ನಮ್ಮ ಮೇಲೆ. ನೋಡು, ಎಷ್ಟೊಂದು ಜನ ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ಹೌದು, ಚೆನ್ನಾಗಿ ಮಾಡಿ ತೋರಿಸ್ನಪ್ಪ ನಿನ್ನ ಸ್ನೇಹಿತ. ನೀನು ಯಾಕೆ ಹೀಗೆ ನಾಚಿಕೆ ಪಟ್ಕೊಂಡ್ರೆ ಹೇಗೆ? ಪ್ಲೀಸ್ ಈ ಕಡೆ ಟರ್ನ್ ಆಗಪ್ಪ. ಆಗೋದಿಲ್ವಾ? ತುಂಬ ಬೇಜಾರಾಗುತ್ತೆ. ಎಲ್ಲಿ ತಿರುಗು ತಿರುಗು, ಮುಖ ತೋರಿಸು ಸ್ವಲ್ಪ ಆದ್ರೂ. ಅಲ್ಲೇನು ನೋಡೋಕೆ ಹೋಗಿದೀಯಾ? ಭಾಳ ಬೇಜಾರಾಗತ್ತಪ್ಪ ನೀನು ಹೀಗೆ ಮಾಡಿದ್ರೆ. ಎಷ್ಟು ಜನ ಕಾಯ್ತಾ ಇದ್ದಾರೆ ನೋಡು. ಅಪ್ಪ, ಏನು ನಿನಗೆ ಸೊಕ್ಕಾದ್ರೂ ಏನೋ ಖುಷಿಯಪ್ಪ ಅಂತೂ ಮುಖ ತೋರಿಸ್ದೀಯಲ್ಲ. ಹಾಂ, ನವಿಲೇ ನವಿಲೇ, ನಿನಗೆ ಯಾರು ಸಾಟಿ ಇದ್ದಾರೆ ಹೇಳು ಅಲ್ವಾ? ಪಾಪ ನೋಡು, ಕೋಳಿ ಹೋಗ್ತಾ ಇದೆ, ಯಾರು ನೋಡೋರಿಲ್ಲ. ನಿನಗೆ ಎಷ್ಟು, ಹಾಂ, ಎಷ್ಟು ಜನ ಕಾಯ್ತಾ ಇದ್ದಾರೆ ನಿನ್ನ ನೃತ್ಯ ನೋಡೋಣ ಅಂತ. ಮುಗೀತಾ ಅಮ್ಮ? ಇದು ಒಂದು ನಿನ್ನ ಭಂಗಿ ಚೆನ್ನಾಗಿದೆ. ಯೋಗದಲ್ಲಿ ಹೇಳ್ತಾರೆ ಮಯೂರ ಭಂಗಿ ಅಂತ. ಎಷ್ಟು ಉದ್ದ ನಿನ್ನ ನೋಡು ಪುಕ್ಕ. ಆಹಾ, ಮತ್ತೊಂದು ಸಲ ತೋರಿಸ್ತಾ ಇದೀಯಾ? Very good, very good. ಭಾಳ ಖುಷಿಯಾಯಿತು ನೋಡು ಟಾಟಾ ಮಾಡೋದ್ರಲ್ಲಿ. ಅಲ್ಲಿ ನೆನೆ ಬೆರಳಿಗೆ ಕಾಣಿಸ್ತಾ ಇದೆ, ಹೌದಾ? ಅಲ್ಲಿ ಅಲ್ಲಿ ಮತ್ತೆ ನಿಂದು ನೃತ್ಯ ಖುಷಿಯಾಯಿತು. ನಾವು ನವಿಲಿನ ಲೋಕಕ್ಕೆ ಬಂದಿದ್ವು, ನಿನ್ನನ್ನು ನೋಡಿ ನಮ್ಮ ಮನಸ್ಸಿಗೆ ಬಹಳ ಆನಂದ ಆಗಿದೆ. ನಿಮ್ಮೆಲ್ರಿಗೂ ಆನಂದ ಆಗಿರ್ಬೋದು ಅಲ್ವಾ ಸ್ನೇಹಿತರೆ? ಮಕ್ಕಳಿಗೂ ದೊಡ್ಡವರಿಗೂ ಯಾರಿಗೂ ಇಷ್ಟ ಇಲ್ಲ ಅನ್ನೋ ಹಾಗೆ ಇಲ್ಲ ನವಿಲೆ. ನಿನ್ನ ನೃತ್ಯ ಇದೆಯಲ್ಲ, ನಿನ್ನ ಚಂದ ಇದೆಯಲ್ಲ, ನಮ್ಮ ರಾಷ್ಟ್ರದ ಪಕ್ಷಿ ಆಗೋದಕ್ಕೆ ನಿನಗೆ ಲಾಯಕ ನೀನು. ವೆರಿ ಹೆಮ್ಮೆ ನಮಗೆ. Thank you.